ಮತ್ತೊಂದು ಕಡೆ ಆದಷ್ಟು ಬೇಗ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ, ಕಾರ್ಯಕರ್ತರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ ಅಂತ ಸುರ್ಜೇವಾಲಾ ಭೇಟಿ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ನೀಡಿದ್ದಾರೆ. ನಮ್ಮ ಉಸ್ತುವಾರಿ ಸುರ್ಜೇವಾಲಾ ಅವರು ಭೇಟಿ ಮಾಡಿ ಮಾತನಾಡಿಸಿದ್ದಾರೆ. ನನಗೆ ಜವಾಬ್ದಾರಿ ನೀಡಿದ್ದು ಅದರಂತೆ ಪಟ್ಟಿಯನ್ನ ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನ ಹಂಚುವ ಕ್ರಮಕ್ಕೆ ಮುಂದಾಗ್ತೇವೆ, ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ ಅಂತ ಹೇಳಿ ಸುರ್ಜೇವಾಲಾ ಅವರ ಜೊತೆಗಿನ 1-to-1 meeting ನಂತರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಸುರ್ಜೇವಾಲಾ ಅವರು ಕಳೆದ 2-3 ದಿನಗಳಿಂದ ಸಚಿವರ ಜೊತೆಯಲ್ಲಿ 1-to-1 meeting ನಡೆಸ್ತಾ ಇದ್ದಾರೆ. ಇಲಾಖಾವಾರು, ಕ್ಷೇತ್ರವಾರು ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಇಂಥದ್ದೇ ಒಂದು ಮೀಟಿಂಗ್ನಲ್ಲಿ ಪರಮೇಶ್ವರ್ ಅವರ ಜೊತೆಯಲ್ಲಿ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಮಾತನಾಡಿದ್ದಾರೆ ಅಂತ ಹೇಳಿ ಖುದ್ದು ಪರಮೇಶ್ವರ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡಿದ್ರು.
ನಮ್ಮ ಇಲಾಖೆಯಲ್ಲಿ ಕಾನೂನು ಬಿಟ್ಟು ನಾವೇನು ಮಾಡಂಗಿಲ್ಲ. ಆದ್ರಿಂದ ನಾವು ಕಾನೂನು ಚೌಕಟ್ಟಿನಲ್ಲಿರೋರು, ನಮ್ಮ ಹತ್ರ ಏನು ಚರ್ಚೆನೂ ಯಾರು ಮಾಡಂಗಿಲ್ಲ.
Rowdy sheeter Biklin murder rowdy sheeter Biklin murder case.
ಆ ಅದೆಲ್ಲ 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 ಇಲಾಖೆಯವರು ಕ್ರಮ ತಗೊಳ್ತಾರೆ.
ಹಿಂದೆ ಅಹಿಂದ ಸಮಾವೇಶಗಳ ಕುರಿತಂತೆ ಒಂದಿಷ್ಟು ಸಮಾವೇಶ ಮಾಡಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿ
ಇಲ್ಲ, ಅದ್ಯಾವುದು ಚರ್ಚೆ ಮಾಡಿಲ್ಲ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡಿದ್ರು.
ಮತ್ತೊಂದು ಕಡೆ ಆದಷ್ಟು ಬೇಗ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ, ಕಾರ್ಯಕರ್ತರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ ಅಂತ ಸುರ್ಜೇವಾಲಾ ಭೇಟಿ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ನೀಡಿದ್ದಾರೆ. ನಮ್ಮ ಉಸ್ತುವಾರಿ ಸುರ್ಜೇವಾಲಾ ಅವರು ಭೇಟಿ ಮಾಡಿ ಮಾತನಾಡಿಸಿದ್ದಾರೆ. ನನಗೆ ಜವಾಬ್ದಾರಿ ನೀಡಿದ್ದು ಅದರಂತೆ ಪಟ್ಟಿಯನ್ನ ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನ ಹಂಚುವ ಕ್ರಮಕ್ಕೆ ಮುಂದಾಗ್ತೇವೆ, ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ ಅಂತ ಹೇಳಿ ಸುರ್ಜೇವಾಲಾ ಅವರ ಜೊತೆಗಿನ 1-to-1 meeting ನಂತರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಸುರ್ಜೇವಾಲಾ ಅವರು ಕಳೆದ 2-3 ದಿನಗಳಿಂದ ಸಚಿವರ ಜೊತೆಯಲ್ಲಿ 1-to-1 meeting ನಡೆಸ್ತಾ ಇದ್ದಾರೆ. ಇಲಾಖಾವಾರು, ಕ್ಷೇತ್ರವಾರು ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಇಂಥದ್ದೇ ಒಂದು ಮೀಟಿಂಗ್ನಲ್ಲಿ ಪರಮೇಶ್ವರ್ ಅವರ ಜೊತೆಯಲ್ಲಿ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಮಾತನಾಡಿದ್ದಾರೆ ಅಂತ ಹೇಳಿ ಖುದ್ದು ಪರಮೇಶ್ವರ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡಿದ್ರು.
ನಮ್ಮ ಇಲಾಖೆಯಲ್ಲಿ ಕಾನೂನು ಬಿಟ್ಟು ನಾವೇನು ಮಾಡಂಗಿಲ್ಲ. ಆದ್ರಿಂದ ನಾವು ಕಾನೂನು ಚೌಕಟ್ಟಿನಲ್ಲಿರೋರು, ನಮ್ಮ ಹತ್ರ ಏನು ಚರ್ಚೆನೂ ಯಾರು ಮಾಡಂಗಿಲ್ಲ.
Rowdy sheeter Biklin murder rowdy sheeter Biklin murder case.
ಆ ಅದೆಲ್ಲ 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 ಇಲಾಖೆಯವರು ಕ್ರಮ ತಗೊಳ್ತಾರೆ.
ಹಿಂದೆ ಅಹಿಂದ ಸಮಾವೇಶಗಳ ಕುರಿತಂತೆ ಒಂದಿಷ್ಟು ಸಮಾವೇಶ.
ಮಾಡಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿ ಮತ್ತೆ ಏನಾದ್ರು ಪರ್ಮಿಷನ್ ಕೇಳಿದ್ರೆ ಸರ್?
ಇಲ್ಲ, ಅದ್ಯಾವುದು ಚರ್ಚೆ ಮಾಡಿಲ್ಲ.
ಈ ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು
ಮತ್ತೊಂದು ಕಡೆ ಆದಷ್ಟು ಬೇಗ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ, ಕಾರ್ಯಕರ್ತರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ ಅಂತ ಸುರ್ಜೇವಾಲ ಭೇಟಿ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ನೀಡಿದ್ದಾರೆ. ನಮ್ಮ ಉಸ್ತುವಾರಿ ಸುರ್ಜೇವಾಲ ಅವರು ಭೇಟಿ ಮಾಡಿ ಮಾತನಾಡಿಸಿದ್ದಾರೆ. ನನಗೆ ಜವಾಬ್ದಾರಿ ನೀಡಿದ್ದು ಅದರಂತೆ ಪಟ್ಟಿಯನ್ನ ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನ ಹಂಚುವ ಕ್ರಮಕ್ಕೆ ಮುಂದಾಗ್ತೇವೆ, ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ ಅಂತ ಹೇಳಿ ಸುರ್ಜೇವಾಲ ಅವರ ಜೊತೆಗಿನ 1-to-1 meeting ನಂತರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಸುರ್ಜೇವಾಲ ಅವರು ಕಳೆದ 2-3 ದಿನಗಳಿಂದ ಸಚಿವರ ಜೊತೆಯಲ್ಲಿ 1-to-1 meeting ನಡೆಸ್ತಾ ಇದ್ದಾರೆ. ಇಲಾಖಾವಾರು, ಕ್ಷೇತ್ರವಾರು ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಇಂಥದ್ದೇ ಒಂದು ಮೀಟಿಂಗ್ನಲ್ಲಿ ಪರಮೇಶ್ವರ್ ಅವರ ಜೊತೆಯಲ್ಲಿ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಮಾತನಾಡಿದ್ದಾರೆ ಅಂತ ಹೇಳಿ ಖುದ್ದು ಪರಮೇಶ್ವರ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು
ನಮ್ಮ ಇಲಾಖೆಯಲ್ಲಿ ಕಾನೂನು ಬಿಟ್ಟು ನಾವೇನು ಮಾಡಂಗಿಲ್ಲ. ಆದ್ರಿಂದ ನಾವು ಕಾನೂನು ಚೌಕಟ್ಟಿನಲ್ಲಿರೋರು, ನಮ್ಮ ಹತ್ರ ಏನು ಚರ್ಚೆನೂ ಯಾರು ಮಾಡಂಗಿಲ್ಲ.
Rowdy sheeter Bikkin murder case. Rowdy sheeter Bikkin murder case.
ಅದೆಲ್ಲ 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 ಇಲಾಖೆಯವರು ಕ್ರಮ ತಗೊಳ್ತಾರೆ.
ಸರ್, ಹಿಂದೆ ಅಹಿಂದ ಸಮಾವೇಶಗಳ ಕುರಿತಂತೆ ಒಂದಿಷ್ಟು ಸಮಾವೇಶ ಮಾಡಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿ ಮತ್ತೆ ಏನಾದ್ರು ಪರ್ಮಿಷನ್ ಕೇಳಿದ್ರೆ ಸರ್?
ಇಲ್ಲ, ಅದ್ಯಾವುದು ಚರ್ಚೆ ಮಾಡಿಲ್ಲ.
ಈ ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.
ಮತ್ತೊಂದು ಕಡೆ ಆದಷ್ಟು ಬೇಗ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ, ಕಾರ್ಯಕರ್ತರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ ಅಂತ ಸುರ್ಜೇವಾಲ ಭೇಟಿ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ನೀಡಿದ್ದಾರೆ. ನಮ್ಮ ಉಸ್ತುವಾರಿ ಸುರ್ಜೇವಾಲ ಅವರು ಭೇಟಿ ಮಾಡಿ ಮಾತನಾಡಿಸಿದ್ದಾರೆ. ನನಗೆ ಜವಾಬ್ದಾರಿ ನೀಡಿದ್ದು ಅದರಂತೆ ಪಟ್ಟಿಯನ್ನ ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನ ಹಂಚುವ ಕ್ರಮಕ್ಕೆ ಮುಂದಾಗ್ತೇವೆ, ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ ಅಂತ ಹೇಳಿ ಸುರ್ಜೇವಾಲ ಅವರ ಜೊತೆಗಿನ 1-to-1 meeting ನಂತರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಸುರ್ಜೇವಾಲ ಅವರು ಕಳೆದ 2-3 ದಿನಗಳಿಂದ ಸಚಿವರ ಜೊತೆಯಲ್ಲಿ 1-to-1 meeting ನಡೆಸ್ತಾ ಇದ್ದಾರೆ. ಇಲಾಖಾವಾರು, ಕ್ಷೇತ್ರವಾರು ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಇಂಥದ್ದೇ ಒಂದು ಮೀಟಿಂಗ್ನಲ್ಲಿ ಪರಮೇಶ್ವರ್ ಅವರ ಜೊತೆಯಲ್ಲಿ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಮಾತನಾಡಿದ್ದಾರೆ ಅಂತ ಹೇಳಿ ಖುದ್ದು ಪರಮೇಶ್ವರ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.
ನಮ್ಮ ಇಲಾಖೆಯಲ್ಲಿ ಕಾನೂನು ಬಿಟ್ಟು ನಾವೇನು ಮಾಡಂಗಿಲ್ಲ. ಆದ್ರಿಂದ ನಾವು ಕಾನೂನು ಚೌಕಟ್ಟಿನಲ್ಲಿರೋರು, ನಮ್ಮ ಹತ್ರ ಏನು ಚರ್ಚೆನೂ ಯಾರು ಮಾಡಂಗಿಲ್ಲ.
Rowdy sheeter Bikkin murder case. Rowdy sheeter Bikkin murder case.
ಅದೆಲ್ಲ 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 ಇಲಾಖೆಯವರು ಕ್ರಮ ತಗೊಳ್ತಾರೆ.
ಸರ್, ಹಿಂದೆ ಅಹಿಂದ ಸಮಾವೇಶಗಳ ಕುರಿತಂತೆ ಒಂದಿಷ್ಟು ಸಮಾವೇಶ ಮಾಡಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿ ಮತ್ತೆ ಏನಾದ್ರು.
ಇಲ್ಲ, ಚರ್ಚೆ ಮಾಡಿಲ್ಲ.
ಈ ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.
ಮತ್ತೊಂದು ಕಡೆ ಆದಷ್ಟು ಬೇಗ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ, ಕಾರ್ಯಕರ್ತರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ ಅಂತ ಸುರ್ಜೇವಾಲ ಭೇಟಿ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ನೀಡಿದ್ದಾರೆ. ನಮ್ಮ ಉಸ್ತುವಾರಿ ಸುರ್ಜೇವಾಲ ಅವರು ಭೇಟಿ ಮಾಡಿ ಮಾತನಾಡಿಸಿದ್ದಾರೆ. ನನಗೆ ಜವಾಬ್ದಾರಿ ನೀಡಿದ್ದು ಅದರಂತೆ ಪಟ್ಟಿಯನ್ನ ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನ ಹಂಚುವ ಕ್ರಮಕ್ಕೆ ಮುಂದಾಗ್ತೇವೆ, ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ ಅಂತ ಹೇಳಿ ಸುರ್ಜೇವಾಲ ಅವರ ಜೊತೆಗಿನ 1-to-1 meeting ನಂತರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಸುರ್ಜೇವಾಲ ಅವರು ಕಳೆದ 2-3 ದಿನಗಳಿಂದ ಸಚಿವರ ಜೊತೆಯಲ್ಲಿ 1-to-1 meeting ನಡೆಸ್ತಾ ಇದ್ದಾರೆ. ಇಲಾಖಾವಾರು, ಕ್ಷೇತ್ರವಾರು ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಇಂಥದ್ದೇ ಒಂದು ಮೀಟಿಂಗ್ನಲ್ಲಿ ಪರಮೇಶ್ವರ್ ಅವರ ಜೊತೆಯಲ್ಲಿ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಮಾತನಾಡಿದ್ದಾರೆ ಅಂತ ಹೇಳಿ ಖುದ್ದು ಪರಮೇಶ್ವರ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.
ನಮ್ಮ ಇಲಾಖೆಯಲ್ಲಿ ಕಾನೂನು ಬಿಟ್ಟು ನಾವೇನು ಮಾಡಂಗಿಲ್ಲ. ಆದ್ರಿಂದ ನಾವು ಕಾನೂನು ಚೌಕಟ್ಟಿನಲ್ಲಿರೋರು, ನಮ್ಮ ಹತ್ರ ಏನು ಚರ್ಚೆನೂ ಯಾರು ಮಾಡಂಗಿಲ್ಲ.
Rowdy sheeter Biklim murder case. Rowdy sheeter Biklim murder case.
ಅದೆಲ್ಲ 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 ಇಲಾಖೆಯವರು ಕ್ರಮ ತಗೊಳ್ತಾರೆ.
ಹಿಂದೆ ಅಹಿಂದ ಸಮಾವೇಶಗಳ ಕುರಿತಂತೆ ಒಂದಿಷ್ಟು ಸಮಾವೇಶ ಮಾಡಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿ ಮತ್ತೆ ಏನಾದ್ರು ಪರ್ಮಿಷನ್ ಕೇಳಿದ್ರೆ ಸರ್?
ಇಲ್ಲ, ಅದ್ಯಾವುದು ಚರ್ಚೆ ಮಾಡಿಲ್ಲ.
ಈ ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.
ಮತ್ತೊಂದು ಕಡೆ ಆದಷ್ಟು ಬೇಗ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ, ಕಾರ್ಯಕರ್ತರಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಗುತ್ತೆ ಅಂತ ಸುರ್ಜೇವಾಲ ಭೇಟಿ ಬಳಿಕ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ನೀಡಿದ್ದಾರೆ. ನಮ್ಮ ಉಸ್ತುವಾರಿ ಸುರ್ಜೇವಾಲ ಅವರು ಭೇಟಿ ಮಾಡಿ ಮಾತನಾಡಿಸಿದ್ದಾರೆ. ನನಗೆ ಜವಾಬ್ದಾರಿ ನೀಡಿದ್ದು ಅದರಂತೆ ಪಟ್ಟಿಯನ್ನ ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನ ಹಂಚುವ ಕ್ರಮಕ್ಕೆ ಮುಂದಾಗ್ತೇವೆ, ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ಆಗುತ್ತೆ ಅಂತ ಹೇಳಿ ಸುರ್ಜೇವಾಲ ಅವರ ಜೊತೆಗಿನ 1-to-1 meeting ನಂತರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಸುರ್ಜೇವಾಲ ಅವರು ಕಳೆದ 2-3 ದಿನಗಳಿಂದ ಸಚಿವರ ಜೊತೆಯಲ್ಲಿ 1-to-1 meeting ನಡೆಸ್ತಾ ಇದ್ದಾರೆ. ಇಲಾಖಾವಾರು, ಕ್ಷೇತ್ರವಾರು ರಿಪೋರ್ಟ್ ಕಾರ್ಡ್ ಅನ್ನ ಸಿದ್ಧಪಡಿಸಿಕೊಳ್ತಾ ಇದ್ದಾರೆ. ಇಂಥದ್ದೇ ಒಂದು ಮೀಟಿಂಗ್ನಲ್ಲಿ ಪರಮೇಶ್ವರ್ ಅವರ ಜೊತೆಯಲ್ಲಿ ನಿಗಮ ಮಂಡಳಿ ಜವಾಬ್ದಾರಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಮಾತನಾಡಿದ್ದಾರೆ ಅಂತ ಹೇಳಿ ಖುದ್ದು ಪರಮೇಶ್ವರ್ ಅವರೇ ಪ್ರತಿಕ್ರಿಯೆ ನೀಡಿದ್ದಾರೆ.
ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.
ನಮ್ಮ ಇಲಾಖೆಯಲ್ಲಿ ಕಾನೂನು ಬಿಟ್ಟು ನಾವೇನು ಮಾಡಂಗಿಲ್ಲ. ಆದ್ರಿಂದ ನಾವು ಕಾನೂನು ಚೌಕಟ್ಟಿನಲ್ಲಿರೋರು, ನಮ್ಮ ಹತ್ರ ಏನು ಚರ್ಚೆನೂ ಯಾರು ಮಾಡಂಗಿಲ್ಲ.
Rowdy sheeter Biklim murder case. Rowdy sheeter Biklim murder case.
ಅದೆಲ್ಲ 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 ಇಲಾಖೆಯವರು ಕ್ರಮ ತಗೊಳ್ತಾರೆ.
ಹಿಂದೆ ಅಹಿಂದ ಸಮಾವೇಶಗಳ ಕುರಿತಂತೆ ಒಂದಿಷ್ಟು ಸಮಾವೇಶ ಮಾಡಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿ ಮತ್ತೆ ಏನಾದ್ರು ಪರ್ಮಿಷನ್ ಕೇಳಿದ್ರೆ ಸರ್?
ಇಲ್ಲ, ಅದ್ಯಾವುದು ಚರ್ಚೆ ಮಾಡಿಲ್ಲ.
ಈ ಬೇರೆದೆಲ್ಲ ಇಲಾಖೆಗಳು ಶಾಸಕರ ಅಹವಾಲುಗಳನ್ನ ಸುರ್ಜೇವಾಲ ಮುಂದೆ ಹೇಳ್ಕೊಂಡು.